Hi friends, welcome back to my channel. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಇವಾಗ ನಾನು ನಮ್ಮ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಇದೇ ನಮ್ಮ ಅಮ್ಮನ ಮನೆಗೆ ಹೋಗೋ ರೋಡು. ಬಸ್ಸಲ್ಲಿ ಬಂದ್ವಿ. ಅಲ್ಲಿ ಬರೋದನ್ನ ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ತುಂಬ ತುಂಬ ದಿನಗಳ ನಂತರ ನನ್ನ ತಾಯಿ ಮನೆಗೆ ಹೋಗ್ತಾ ಇದ್ದೀನಿ. ಲವ್ ಮ್ಯಾರೇಜ್ ಅದೇ ಅಂತ ನಮ್ಮ ಅಪ್ಪಂಗೆ ಇಷ್ಟ ಇರಲಿಲ್ಲ. ಇವಾಗ ಹೆಂಗೋ ಒಪ್ಕೊಂಡು ಮನೆಗೆ ಕರೆದಿದ್ದಾರೆ. ತುಂಬ ದಿನ ಆದ್ಮೇಲೆ ಹೋಗ್ತಾ ಇದ್ದೀನಿ. ಸಾಕು ಬಾ, ಮೊದಲು ಮನೆಗೆ ಹೋಗೋಣ. ನೋಡಿ, ನನ್ನ ಹಸ್ಬೆಂಡ್ ಹಿಂಗೇನೆ, ವಿಡಿಯೋ ಅಂದ್ರೆ ಅವ್ರಿಗೆ ಆಗೋದೇ ಇಲ್ಲ. ಸರಿ ಬನ್ನಿ, ನಮ್ಮ ಅಮ್ಮನ ಮನೆಗೆ ಹೋಗೋಣ. ಹೆಂಗಿದೆ, ಯಾರ್ಯಾರಿದ್ದಾರೆ, ಎಷ್ಟು ಜನ ಇದ್ದಾರೆ, ಎಲ್ಲರೂ ನಿಮಗೆ ಪರಿಚಯ ಮಾಡಿಸ್ತೀನಿ, ಓಕೆನಾ? ಏನು ಎಲ್ಲ ಕಡೆ ವಿಡಿಯೋ ಮಾಡಬೇಕಾ? ಏನಾದರೂ ಒಂದು ಒಳ್ಳೆ ಕಂಟೆಂಟ್ ಇದ್ರೆ ಮಾಡಬೇಕಪ್ಪ. ನೀನು ನೆಮ್ಮದಿಯಾಗಿ ರೋಡಲ್ಲಿ ನಡ್ಕೊಂಡು ಹೋಗಕ್ಕೂ ಬಿಡಲ್ಲ. ಏನ್ ನಡಿಯೋ, ಇನ್ನೆಂಗೆ ಮಾಡ್ತಾರೆ ವ್ಲಾಗ್ ಅಂದ್ರೆ? ಇನ್ನೇನು ಬೇರೆ ದೇಶಕ್ಕೆ ಹೋಗಿ ಮಾಡೋಕ್ಕಾಗತ್ತಾ? ಎಲ್ಲೆಲ್ಲಿ ಸುತ್ತಾಡ್ತೀವಿ ಅಲ್ಲೇ ಮಾಡ್ಬೇಕಪ್ಪ. ಸರಿ ಸರಿ ಬಾ. ಬತ್ತದಳಂತ ರಾಣಿ? ಹ್ಞೂ ಬತ್ತಾನಿ ಅಂದ್ಲು. ಗಂಡನು ಬತ್ತದೆ? ಹ್ಞೂ ಬತ್ತದೆ, ಮೊದಲನೇ ಸತಿ ಬತ್ತದೆ ಮನೆಗೆ. ಏನಾರು ಅಡುಗೆ ಮಾಡೋನ್ವೇ? ಅಯ್ಯೋ, ರೋಜುಂಗೆ ಹೇಳ್ಬೇಕಾ? ರಾಣಿಗೆ ಇಷ್ಟ ಅಂದ್ಬಿಟ್ಟು ಬಿರಿಯಾನಿ ಮಾಡ್ತಾಳೆ. ಹ್ಞೂ, ಹಂಗ, ಸರಿ ಸರಿ ಬಿಡು. ಐಕ್ಲೆಲ್ಲವಾ? ಅಯ್ಯೋ, ಹೊಡ್ದು ಓಡ್ಸಿನ ಕನತ್ಕೆ. ಏನು ಇಬ್ರು ಸೇರ್ಕೊಂಡು ಮಗಿನ ಚಿಂಡ್ರು ಮುಂಡಿ ಇರಿಸ್ತಾರೆ. ಮಗ ಅಳಿಸ್ತಿದ್ರು, ಅದಕ್ಕೆ ಹೊಡ್ದು ಕಳ್ಸಿನಿ ಹೋಗ ಆಡೋಗೆ ಆಚಲಿ ಅಂತ. ಭಯ ನನ್ಗೆ ಅವ್ರನ್ನ ಕರ್ಕೊ ಹೋಗಂಟ, ಮಗ ಎತ್ಕತೀನಿ ಪತ್ಕತೀನಿ ಅಂತ ಏನಾರು ಇದ್ ಮಾಡ್ಬಿಟ್ರೆ ಆಮೇಲೆ. ಇವತ್ತು ಹೋಗ್ಬೇಕು ಸಂದಿಕೆ. ನೀನೇ ಏನವ ನೀನ? ಏ ಬರೀ ಹೋಯ್ತೀನಿ ಹೋಯ್ತೀನಿ ಅಂತ. ಅದಕ್ಕೆ ಚೆನ್ನಾಗಿ ಮಾತಾಡ್ತೀರಿ. ನಾಳೆಗೆ ಸ್ಕೂಲ್ ಕಳಿಸ್ಬೇಡುವ ಐಕ್ಲಾ, ಸುಮ್ಮನೆ ಎಕ್ಸಾಮ್ ಟೈಮು, ರಜಾ ಕೊಟ್ಟಾಗ ಬರ್ತೀನಂತೆ. ಹ್ಞೂ ಸರಿ ಆಯ್ತು ಬಾ, ರಜಾ ಕೊಟ್ಟಾಗ ಒಂದು ವಾರ ಹದಿನೈದು ದಿನ ಬಿಟ್ಟು ಹೋಗುವೆ. ಹ್ಞೂ ಆಯಿತು. ನಿನ್ ಗಂಡ ಇಲ್ಲ? ಅಯ್ಯೋ, ಅಣ್ಣ ಕರ್ಕೋದ್ ನೀನು. ಹ್ಞೂ ಸರಿಯಾಗದೆ ಜೋಡಿ. ಕುಡ್ದದ ನಿನ್ ಗಂಡ? ಕುಡಿತಾನೆ, ಯಾಕೆ ಕುಡಿಕಿಲ್ಲ? ಹಂಗಾರು ಕುಡ್ಕ ಸಾಯಿಲ್ಲ ಹಾಕೊಂಡು ಸುಮ್ಮನೆ ಆಯ್ತೀನಿ ನಾನು. ಓ ಮಗ ಈಗ ಬಂದ? ಈಗ ಬಂದಪ್ಪ? ಹ್ಞೂ ಅಜ್ಜಿ, ಇವಾಗ ಬಂದು. ಅಜ್ಜಿ ಚೆನ್ನಾಗಿದ್ಯಾ? ಹ್ಞೂ ಕಣವ, ಚೆನ್ನಾಗಿವ್ನಿ. ಈಗ ಬಂದ್ರಾ? ಬನ್ನಿ ಬನ್ನಿ ತಗೆ. ಚೆನ್ನಾಗಿದ್ದಾರಾ ಮನೇಲೆಲ್ಲವ? ಹ್ಞೂ ಅತ್ತೆ, ಚೆನ್ನಾಗವ್ರೆ. ಅತ್ತೆ ಚೆನ್ನಾಗಿದ್ಯಾ? ಹ್ಞೂ ಕಣವ, ನೀನು ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಪ್ಪ? ಹ್ಞೂ ಆಂಟಿ, ಚೆನ್ನಾಗಿದ್ದೀನಿ. ನಡೀರಿ ಒಳಗೆ, ಕರ್ಕೋಗವ ರಾಣಿ. ಹ್ಞೂ ಕೈ ಕಾಲು ತೊಳ್ಕೊಳ್ಳಿ, ಊಟ ಮಾಡೋರಿ. ಪಾಪ ಇದು ಒಳ್ಳೆ ಇದ್ದಾನೆ ಮಾತ್ರ. ನಮ್ಮ ರಾಣಿ ಹಿಂಗಿದ್ಲಾ? ಒಳ್ಳೆ ಹೇಳ್ಬಿಟ್ಟು ಮದ್ವೆ ಅದ ಅನ್ನೋದು ಬಿಟ್ರೆ ಒಳ್ಳೆ ಹುಡ್ಗನೆ ಪಾಪ. ರಾಣಿನ ಹೆಂಗ್ ಬದಲಾಯಿಸಿದ ನೋಡು. ಅಂಕನತ್ತೆ ಹೋಗು, ಇಲ್ಲೇ ಕೂತಿದ್ದಲ್ಲ, ಅದೇನು ನೋಡೋಗು. ರೋಜ್ ಅಡುಗೆ ಮಾಡಿದ್ಲ ನೋಡೋಗು. ಹ್ಞೂ ನೋಡ್ತೀನಿ. ಹಾಯ್ ಅಕ್ಕ. ಹೋ, ವಿಡಿಯೋ ಮಾಡ್ತಾ ಇದೀವ? ಫ್ರೆಂಡ್ಸ್, ಇವರು ನಮ್ಮ ಅಕ್ಕ ರೋಜಾ ಅಂತ, ನಮ್ಮ ದೊಡ್ಡಕ್ಕ. ಅಕ್ಕ ಹಾಯ್ ಮಾಡು. ಹಾಯ್. ನಾನು ಬಂದಿರೋದು ಖುಷಿ ಆಯ್ತಾ ಅಕ್ಕ ನಿನಗೆ? ಖುಷಿ ಆಗದೆ ಇರುತ್ತಾ? ಏನಾದರೂ ಹೇಳು. ಏನು ಹೇಳಿ? ಎಲ್ಲರೂ ಇವಳ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, <laughs> ಅಷ್ಟೇ. ಇವಳು ಏನೇನು ಮಾಡಿದ್ದೆ ನನಗೋಸ್ಕರ ಸ್ಪೆಷಲು? ನಮ್ಮ ಅಕ್ಕ ನನಗೆ ಇಷ್ಟ ಅಂತ ಬಿರಿಯಾನಿ ಮಾಡಿದಾಳೆ. ಬನ್ನಿ ಫ್ರೆಂಡ್ಸ್, ತೋರಿಸ್ತೀನಿ. ಇಲ್ಲಿ ನೋಡಿ, ಚಿಕನ್ ಕಬಾಬ್. ವಾವ್, ತುಂಬ ಕಲರ್ಫುಲ್ ಆಗಿದೆ. ಇದು ಮಾಮೂಲಿ ಸೌತೆಕಾಯಿ, ಈರುಳ್ಳಿ. ವಾವ್, ಇಲ್ಲಿ ನೋಡಿ, ಬಿರಿಯಾನಿ ವಾಸನೆ ಗಮ್ ಅಂತ ಇದೆ. ಬನ್ನಿ ಫ್ರೆಂಡ್ಸ್, ಬಿರಿಯಾನಿ ಕಬಾಬ್ ತಿನ್ನೋಣ. ನಮ್ಮ ಅಕ್ಕ ಮಾಡೋದು ಸಖತ್ತಾಗಿರುತ್ತೆ. ಇನ್ನೊಂದು ಸ್ವಲ್ಪ ಬೇಗ ಬಂದಿದ್ರೆ ರೆಸಿಪಿ ಸಿಗ್ತಾ ಇತ್ತು. ಪರವಾಗಿಲ್ಲ, ಅವಳು ಇನ್ನೊಂದ್ಸಲ ಮಾಡಿದಾಗ ಎಲ್ಲನೂ ಶೂಟ್ ಮಾಡ್ಕೋತೀನಿ. ನೋಡಿ ಹೇಗಿದೆ ಅಂತ ಬಿರಿಯಾನಿ ಕಬಾಬು. ಸೂಪರ್ ಕಾಂಬಿನೇಷನ್ ಅಲ್ವಾ? ನಾನು ಬರ್ತೀನಿ ಅಂತ ಇದೆಲ್ಲ ಮಾಡಿದಾಳೆ. ನನಗೆ ಇಷ್ಟ ಅಂತ ಅಲ್ವಾ ಅಕ್ಕ? ಹೌದು. ಸರಿ, ಊಟ ಮಾಡೋಣ. ಮೊದಲು ಎಲ್ಲರೂ ಪರಿಚಯನ ಮಾಡ್ಕೊಬೇಡೋಣ ಬನ್ನಿ. ಬರ್ತೀನಿ ಇರು ಅಕ್ಕ. ಹ್ಞೂ ಸರಿ ಸರಿ, ಬೇಗ ಬಾ, ಊಟ ಮಾಡೋಣ.
ನೋಡಿ ಫ್ರೆಂಡ್ಸ್, ಅಮ್ಮ ತಿರುಗು ಈ ಕಡೆ, ಫೋಟೋ ಹಿಡಿತಾ ಇದೆಯಾ? ತೆಗಿ ಎಲ್ಲಾರ್ನೂ. ವಿಡಿಯೋ ಮಾಡ್ತಾ ಇದೀನಮ್ಮ. ನೋಡಿ ಫ್ರೆಂಡ್ಸ್, ಇವರೇ ನಮ್ಮಮ್ಮ, ಅವರು ನಮ್ಮ ಅಜ್ಜಿ, ಮತ್ತೆ ಇವರು ನಮ್ಮ ಅತ್ತೆ, ನಮ್ಮ ಅಪ್ಪ ಇದಾರಲ್ಲ ಅವ್ರ ತಂಗಿ. ಇದೇನ್ ಮಾಡ್ತಿದ್ದಾಳು? ಅದೇ ಪೂಜೆ ತೋರಿಸ್ತಿದ್ಲಲ್ಲ ಫೋನಲ್ಲಿ, ರಾಣಿ ನೋಡಿ ಹೆಂಗ್ ಮಾಡ್ತಾಳೆ ಅಂತ, ಅದೇ ತರ ಮಾಡ್ತಾವಳೆ ಅಲ್ವಾ ರಾಣಿ? ಹ್ಞೂ ಅತ್ತೆ. ಅಯ್ಯೋ ಹಂಗಾರೆ ನಾವೆಲ್ಲ ಫೋನಲ್ಲಿ ಬಂದವಾ? ರಾಣಿ ತೆಗಿ ತೆಗಿ, ಆಫ್ ಮಾಡು, ಡಿಲೀಟ್ ಮಾಡು ಮೊದಲು. ಪೂಜೆ ತೋರಿಸ್ತಿದ್ಲು ಎಲ್ಲ, ನಿಮ್ಮ ಅತ್ತೆಯನ್ನೆಲ್ಲ ಹಿಡಿತಿದ್ದಲ್ಲ, ಮತ್ತೆ ಬೈತಿತ್ತು ನಮ್ಮನ್ನ ಹಂಗೆ ಎಲ್ಲ ತೋರಿಸಿ ಹಂಗೆ. ಹ್ಞೂ ಅಜ್ಜಿ, ಏನೂ ಆಗಲ್ಲ, ಸುಮ್ಮನೆ ಇರು. ಬೇಡಕ ನಿನ್ ದಮಯ, ಆಫ್ ಮಾಡು ಆಫ್ ಮಾಡು. ಏನ್ ಹಾಕಿಲ್ಲ ಸುಮ್ಮನಿರತ್ತೆ, ಏನೋ ಮಾಡ್ಕೊತಾಳೆ, ವಿಡಿಯೋ ಮಾಡ್ಕೊಳ್ಳಿ. ಬೇಕಿಂಗ್ ಫೋನ್ ಕಡ್ಡಿಗೆ ಸಿಕ್ಸಿದಿ ಬೇಕಿಲ್ವಾ? ಏನೋ ಹಾಕಿಲ್ಲ, ಎಲ್ಲ ಚೆನ್ನಾಗಿ ಕಾಣ್ಲಿ ಅಂತ. ಅಯ್ಯೋ ಅವೆಲ್ಲ ಮುಡುಗ್ಬಿಟ್ಟು ಹೋಗು, ನೀನ್ ಗಂಡಂಗೆ ಊಟ ಕೊಡೋಗು, ಊಟ ಮಾಡೋಗಿ. ಪಾಪ ಎಷ್ಟೊತ್ತಲ್ಲಿ ಉಂಡಿದ್ರೋ ಏನೋ. ಹೋಗು ರಾಣಿ, ಆಮೇಲೆ ಅದೇನು ಇಡೆ ಗಿಡೆ ಮಾಡ್ಕೊಳ್ವೆ, ಈಗ ಮೊದಲು ಊಟಕ್ಕೆ ಕೊಡೋಗು. ಸರಿ ಸರಿ ಆಯ್ತು. ನೋಡಿದ್ರಲ್ಲ ಫ್ರೆಂಡ್ಸ್, ಮನೆ ಇನ್ನೂ ತುಂಬಾ ಜನ ಇದ್ದಾರೆ, ನಮ್ಮಪ್ಪ ಇಲ್ಲ, ಮಾವನೂ ಮನೇಲಿಲ್ಲ. ಇನ್ನೂ ಮುಖ್ಯ ಯಾವ್ದಾರು ತೋರಿಸ್ಬೇಕು. ಅದೇ ನಮ್ಮ ಅಕ್ಕ ಮತ್ತೆ ಅವ್ರ ಪಾಪು. ಅಯ್ಯೋ ಮಗುಗೀಗ ತೋರಿಸ್ಬೇಡ, ಫೋಟೋನೇ ತೆಗಿಯಕ್ ಬಿಟ್ಟಿಲ್ಲ ನಾನು. ತೆಗಿಬೇಡ ರಾಣಿ. ಇಲ್ಲ ಬಿಡಜ್ಜಿ, ಬ್ಲರ್ ಮಾಡ್ತೀನಿ, ತೋರ್ಸಕ್ಕಿಲ್ಲ. ಹ್ಞೂ ಮಗ ಫೋಟೋ ಗಿಟ ತೆಗ್ಬಿಟ್ಟಿಗೆ. ಆಯ್ತಾಯ್ತು. ಓಕೆ ಫ್ರೆಂಡ್ಸ್, ಸಂಜೆಯಿಂದ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಅಪ್ಪ ಎಲ್ಲ ಆಯ್ತಮ್ಮ? ಎಲ್ಲೋ ಹೋಗಿರ್ಬೇಕು, ಮಾವನ್ ಕರ್ಕೊಂಡು ಹೋಗದೆ. ಮಾತಾಡ್ಸ್ತಾ ಪೂಜೆನ? ಹ್ಞೂ ಪೂಜೆ ಮಾತಾಡ್ಸ್ಕೊ ಬಂದೆ, ಮಗ ಮನ್ಗದೆ. ರಾಣಿ ಯಾಕೋ ಊರಿಗೆ ಬಂದ್ಬಿಟ್ಟಿದ್ದೀರಲ್ಲ, ಅಲ್ಲೇ ಇರುರಿ. ನಿನ್ ಗಂಡ ಪೂಜನ್ ಕಂಪ್ನಿಲೆಯ ಕೆಲಸ ಮಾಡ್ತಿತ್ತಂತೆಲ್ಲ, ನೀನು ಅಲ್ಲೇ ಸೇರ್ಕೊಂಡು ಹೆಂಗೋ ದುಡ್ಡು ಮಾಡ್ಕೊಳಕತ್ತಿಲ್ವಾ? ಈ ಹಳ್ಳಿಗೆ ಬಂದು ಏನು ಮಾಡ್ಯಕ್ಕದದು? ಅವ್ರಿಗೂ ಕೆಲಸ ಇಲ್ಲ, ನಿನ್ಗೂ ಕೆಲಸ ಇಲ್ಲ, ಇಬ್ರು ಮಕ್ಳು ಗಿಕ್ಳು ಹಾಕಕ್ ಮುಂಚೆ ದುಡ್ಕೋಬೇಕು ತಾನೇ ಬಂದ್ಬಿಟ್ರಲ್ಲ. ಅಯ್ಯೋ ಇವಾಗ ನನಗೂ ಹಂಗೆ ಅನಿಸ್ತದೆ ಅಮ್ಮ, ಅಲ್ಲೇ ಇದ್ದಿದ್ರೆ ಸರಿ ಹೋಯ್ತಿತ್ತು. ಹೆಂಗೋ ನಾನು ಅಲ್ಲೇ ಕೆಲ್ಸಕ್ಕೆ ಹೋಗ್ಬೋದಿತ್ತು, ಹಳ್ಳಿಗೆ ಬರ್ಬಾರ್ದಿತ್ತು ಅನ್ಸೈತೆ. ಅಂಗಡಿ ಹಾಕೊಂಡಿವಿ, ಅದೇನು ಸರಿಯಾಗಿ ವ್ಯಾಪಾರನೇ ಇಲ್ಲ. ಒಂದು ದಿನಕ್ಕೆ ಇನ್ನೂರು ಮುನ್ನೂರು ರೂಪಾಯಿ ಆಗೋದು ಕಷ್ಟ ಆಗ್ಬಿಟ್ಟದೆ. ಇನ್ನೂ ಏನು ಮಾಡೋದು? ಹುಸಿ ದಿನ ನೋಡದೆ ನಸಿ ಸಾಮಾನು ತಂದು ಹಾಕದಂತ ಸುಮ್ಮನೆ ಆಗಿನಿ. ನೋಡಬೇಕು, ಏನೂ ಆಗ್ಲಿಲ್ಲ ಅಂದ್ರೆ ಹಂಗೆ ಮಾಡ್ತೀವಿ. ಇಬ್ರು ಹೋಗಿ ಕೆಲಸ ಮಾಡ್ಕೊ ಇರ್ತೀವಿ, ಬಾಡಿಗೆ ಮನೆ ಸಣ್ಣದಾಗಿ ಮಾಡ್ಕೊಂಡು ಉಂಕಂತಂಗೆ ಮಾಡಿ. ಹಳ್ಳಿಲಿ ಏನು ಮಾಡೋಕ್ಕಾಗದು? ನಾನು ಆಗಲೇ ಅನ್ನೋದ ನೀವು ಬರೋಕ್ಕೂ ಮುಂಚೆನೆ ಅಂತ ಅನ್ಕೊಂಡೆ, ಆಮೇಲೆ ಹಾಕ್ಬೇಕು ನಿಮ್ಗೆ ಗಂಡ ಏನಾರು ಅನ್ಕೊಂಡದು ಬೇಡ ಅನ್ಕ ಸುಮ್ಮನೆ ಅದೇ. ನಮಗೂ ಬಂದ್ಮೇಲೆ ಈಗ ಹಂಗೆ ಅನ್ನಿಸ್ತು, ಅಂಗಡಿಲಿ ಏನು ವ್ಯಾಪಾರ ಇಲ್ಲ ಪಾಪ, ನಮ್ಮ ಅತ್ತೆನೂ ಕೆಲ್ಸಕ್ಕೆ ಹೋಯ್ತದೆ, ಅವರೇ ಮನೆ ಖರ್ಚಿಗೆಲ್ಲ ನೋಡ್ಕೊಳ್ಳೋದು, ಊಟ ತಿಂಡಿಗೆಲ್ಲ ಅವರೇ ಮಾಡ್ಕೋತಾರೆ. ಇನ್ನು ಚೀಟಿ ಗೀಟಿ ಎಲ್ಲ ಮಾಡ್ಕೊಂಡಿವಲ್ಲ, ಅದು ಕಟ್ಟಕ್ಕೂ ಕಷ್ಟ ಆಗ್ಬಿಟ್ಟದೆ. ಅದಕ್ಕೆ ಅವ್ರು ಕೆಲ್ಸಕ್ಕೆ ಹೋಯ್ತಾರೆ, ನಾನೇ ಅಂಗಡಿ ತಗ ಕೂತ್ಕೋತೀನಿ. ಅಯ್ಯೋವ ಅಂಗಡಿ ಇದ್ರೆ ದೊಡ್ಡದಾಗಿರ್ಬೇಕು, ಚ ಹೆಚ್ಚಾಗಿ ಸಾಮಾನು ಇರಬೇಕು, ಆಗ ಏನೋ ನಾಕಾಸ ಆಯ್ತದೆ. ಸುಮ್ಮನೆ ಏನಾದದು, ಚೆನ್ನಾಗಿ ಬದುಕದ್ ದಾರಿ ನೋಡಬೇಕು. ಈಗ ಹಂಗೆ ಅನ್ಕೊಂಡಿರೋದು, ಏನೋ ಆಗ್ದಿನ ಅಂದ್ರೆ ಊರ್ ಬಿಟ್ಬಿಡ್ತೀವಿ. ಎಲ್ಲ ಚೆನ್ನಾಗವ್ರೆ ನಿಮ್ಮ ಅತ್ತೆಯವರೆಲ್ಲ? ಹ್ಞೂ ಚೆನ್ನಾಗವ್ರೆ. ಅಯ್ಯೋ ಅವ್ರ ಅಕ್ಕ ಯಾಕೆ ಅಲ್ಲೇ ಇದ್ದಳು? ಈ ಸುಮ್ಮನಿರೋ ಕೇಳಿಸ್ಕೊಂಡರು, ಸುಮ್ಮನಿರಿಲ್ಲ ಅವನೇ. ತಾತ ಇಲ್ಲ ಜಿ? ಇದೆಲ್ಲದನ್ನ ಕಾಣೆ ಕಣವ. ಹೆಂಗಿದ್ದೆ ಮಗ, ಹೆಂಗ ಹಾಕಿದಿ? ಏನ್ ಮಾತಾಡಿದ್ರೆ ಸಾಕು ಪಾಪ ಮಾಡ್ಕೊಂಡು ಜಗಳಕ್ಕೆ ಬರುವೆ. ಈಗ ನೋಡು ಹಿಂಗಿರ್ಬೇಕು, ನಮಗೂ ಖುಷಿ ಅಲ್ವಾ? ಹ್ಞೂ ಅಮ್ಮ, ಅವಾಗೆಲ್ಲ ನೆನ್ಸ್ಕೊಂಡ್ರೆ ನನ್ನ ಮೇಲೆ ನನಗೆ ಬೇಜಾರಾಯ್ತದೆ. ನಿಮಗೆಲ್ಲ ಎಷ್ಟು ಬೇಜಾರು ಮಾಡಿದೆ, ಯಾರ ಜೊತೆನೂ ಸರಿಯಾಗಿ ಮಾತಾಡ್ತಿದ್ದಿಲ್ಲ, ನನಗೆ ಬೇಜಾರಾಯ್ತದೆ ನೆನ್ಸ್ಕೊಂಡ್ರೆ ನಿಜವಾಗ್ಲೂ ನಾನೇನ ಅನಿಸ್ತದೆ. ಬೇಜಾರು ಮಾಡ್ಕೋಬೇಡ ಕಣಮ್ಮ, ಇನ್ಮೇಲೆ ಎಲ್ಲರೂ ಕೊಟ್ಟು ಚೆನ್ನಾಗಿರ್ತೀನಿ. ಬೇಜಾರು ಯಾಕವ, ಈಗ ಚೆನ್ನಾಗಿದೆಯಲ್ಲ ಅದೇ ಸಂತೋಷ ಅಲ್ವಾ? ಹೆಂಗೋ ಅಪ್ಪ ಮಾತಾಡಿಸ್ತಲ್ಲ ಅದೇ ಖುಷಿ ನನಗೆ. ಎಲ್ಲ ಸರಿ, ಏನು ತೊಂದರೆ ಇಲ್ಲ, ಆದ್ರೆ ಹಸಿ ದುಡ್ಡು ಕಾಸಿಗೆ ತೊಂದರೆ ಅಷ್ಟೇ. ಎಲ್ಲ ಚೆನ್ನಾಗಿವಿ, ದುಡ್ಡು ಕಾಸೇ ಒದಗ್ತಾರ ನಮಗೆ. ಆಸ್ತಿ ಗೀಸ್ತಿ ಏನೂ ಇಲ್ವಾವ? ಅಯ್ಯೋ ಏನೂ ಇಲ್ಲ ಕಣತೆ, ಏನೂ ಇಲ್ಲ. ಒಂದು ಮುರುಕ್ಲು ಮನೆ ಬಿಟ್ರೆ ಇನ್ನೇನು ಇಲ್ಲ. ಆ ಗದ್ದೆ ಹೊಲ ಏನೂ ಇಲ್ಲ ಕಣತೆ. ನೆನ್ಸ್ಕೊಂಡ್ರೆ ಅನ್ಸುತ್ತೆ ಉಸ್ಸಿ ಕೋಪ ತೆಗಿಲ್ಲ, ಇನ್ನೇನು ಮಾಡಿ ಮದುವೆ ಆಗ್ಬಿಟ್ಟದೆ. ಬಿಡಕ್ಕಾಯ್ಕಿಲ್ಲ ಗಿಡಕ್ಕಾಯ್ಕಿಲ್ಲ, ಏನೋ ಒಂದು ಮಾಡ್ಕೋಗ್ಬೇಕು ಅಂತ ಸುಮ್ಮನೆ ಆಗಿನ ಅಷ್ಟೇ. ಅಯ್ಯೋ ಬಿಡು, ಏನಿದ್ದೆ ಏನು ಪ್ರಯೋಜನ, ನೆಮ್ಮದಿಯಾಗಿರ್ಬೇಕು. ನಮ್ಮ ಮನೆ ಪಕ್ಕದಲ್ಲಿ ಹಂಗೆ ಒಂದು ಹೆಣ್ಣು ಯಾವ್ದೋ ಹುಡ್ಗುನ್ ಲವ್ ಮಾಡಿತಾ, ರವ್ವ ಆಸ್ತಿ ಗೀಸ್ತಿ ಏನೂ ಇಲ್ಲ ಅಂದ್ಬಿಟ್ಟು ಇಷ್ಟಪಟ್ಟವನಿಗೆ ಮಾಡ್ನೇ ಇಲ್ಲ. ಕೊನೆಗೂ ಸತ್ರು ಸಿಕ್ಕಿಲ್ಲ, ಮಾಡಕ್ಕಿಲ್ಲ ಅಂದ್ಬಿಟ್ಟು ಮಾಡ್ನಿಲ್ಲ. ಆಮೇಲೆ ಬೇರೆ ಗಂಡಿಗೆ ಹೊಲ ಮನೆ ಗದ್ದೆ ಆಸ್ತಿ ಎಲ್ಲ ಬೇಕಾದಂಗಿದಂತೆ. ಅವ್ನು ಕೊಟ್ಟು ಮದುವೆ ಮಾಡಿದ್ಲು. ಏನಾಳು ಗಂಡ ನೆಮ್ಮದಿನೇ ಕೊಡಕ್ಕಿಲ್ಲ ಅಂತ ಪಾರ್ಟಿ ಹೊಡ್ದನಂತೆ. ಆ ಪಾರ್ಟಿ ಕುಡ್ಕೊಂಡು ಏನು ನೆಮ್ಮದಿನೇ ಇಲ್ಲ ಅಂತ ಗೊಳು ಅಂತ ಹೇಳ್ತಾಳೆ ಅಂತ ಈಗ ಹೇಳ್ತಾಳೆ. ನಮ್ಮೂರ ಇದನ್ನೇ ಒಳ್ಳೇದು ಪಾಪ. ಅದಕ್ಕೆ ಮಾಡಿದ್ರೆ ಇಷ್ಟಪಟ್ಟವನಿಗೆ ಚೆನ್ನಾಗಿರೋರು. ಆಸ್ತಿ ಗೀಸ್ತಿ ಅಂತ ಬಿದ್ಲು. ಈಗ ಏನ್ ದಿನ ಶಿಕ್ಷೆ ಕೊಟ್ಟನಂತೆ ಬೆಣಿಗೆ. ಅದಕ್ಕೆ ಇಲ್ಲಿಗೆ ಕರ್ಕೊ ಬಂದು ಇರ್ಸ್ಕೊತೀನಿ ಅಂತಿದ್ಲು. ಹಂಗೆ ಬರೀ ಆಸ್ತಿ ಬದ್ಕಡನೆ ಮುಖ್ಯ ಅಲ್ಲವ, ನೆಮ್ಮದಿಯಾಗಿರ್ಬೇಕು. ನಾವೇ ದುಡ್ಡು ಸಂಪಾದನೆ ಮಾಡೋಕ್ಕಾಯ್ಕಿಲ್ವಾ? ನಿಜ ಕಣವ ಅದುವೆ. ಎಲ್ಲೋ ಕೋಟಿಗೊಬ್ರು ಆಸ್ತಿ ಬದುಕಾಟ ಎಲ್ಲ ಇದ್ದು ಒಳ್ಳೆ ಗುಣ ಇರೋರು ಕೋಟಿಗೊಬ್ರು ಅಂಥವ್ರೆ ನಮ್ಮ ಪೂಜಂಗೆ ಸಿಕ್ಕವ್ರೆ ಮಾತ್ರ. ಇವ ಅದೇನೋ ನಿಜ ಕಣವ, ಬೇಕಾದಂಗೆ ಬದುಕಾಟ ಇದ್ರುವೆ ಒಂಚೂರು ಅಹಂಕಾರ ಇಲ್ಲ ನಮ್ಮ ಪೂಜಂಗಣ್ಣಂಗೆ. ಅಷ್ಟು ಚೆನ್ನಾಗಿ ನೋಡ್ಕೊತದೆ. ಹೆಂಗಾರು ಆಗ್ಲಿ ಅವ, ಒಂದು ಜೀವನಕ್ಕೆ ದಾರಿ ಮಾಡ್ಕೊಳ್ಳಿ. ನೋಡದ ಬಮ್ಮ, ನೀವೆಲ್ಲ ಇಲ್ವಾ? ಯಾಕೆದ್ರ ಕಡನೆ? ಅಯ್ಯೋ ನಿಮ್ಮಪ್ಪ ಏನು ಮಾಡಿ ಮಡಗಿದನವ, ನಾವು ತಿರ್ಕೆಗಳಯ್ಯ. ನಿಮ್ಮ ತಾತನೂ ಸಂಪಾದನೆ ಮಾಡಿಲ್ಲ, ನಿಮ್ಮ ಅಪ್ಪನೂ ಸಂಪಾದನೆ ಮಾಡಿಲ್ಲ. ಬಿಡು, ಇಲ್ದಿರೋದಕ್ಕೆ ಯಾಕೆ ಯೋಚನೆ ಮಾಡೋದು, ಮುಂದೆ ಆಗೋದಕ್ಕೆ ಯೋಚನೆ ಮಾಡ್ಬೇಕಷ್ಟೇ. ಅಯ್ಯೋ ಬರೀ ಮಾತಾಡ್ತಾ ಕುಂತೀವಿ ನೋಡು. ಹೋಗು, ನಿನ್ ಗಂಡಂಗೆ ಊಟ ಕೊಡೋಗು ಪಾಪ. ನನ್ ಕಳಕಿಲ್ಲ, ಅತ್ತೆ ಮನೆಗೆ ಬಂದ್ರು ಊಟ ಇಕ್ಕಿಲ್ಲ, ಇನ್ನೂ ಏನು ಕಳಕಿಲ್ವಾ? ಹೋಗೋಗು, ಯಾವಾಗ ಉಂಡಿದ್ರು ಏನೋ. ಅಯ್ಯೋ ಮನೇಲೆ ನಾಷ್ಟ ಮಾಡ್ಕೊ ಬಂದಿತ್ತು ಅಂತೆ. ಹೋಗು ನೀನು ಉಣ್ಣೋಗು. ನೀವು ಊಟ ಮಾಡಿ ಬನ್ನಿ, ಒಟ್ಟಿಗೆ ಊಟ ಮಾಡದ ಅಕ್ಕ? ಪೂಜಂಗ್ ಕೊಡಂಗಿಲ್ವಾ? ಅಯ್ಯೋ ಉಣ್ಬೋದು, ಚಿಕನ್ ಮಟನ್ ಕೊಡಕ್ಕಿಲ್ವಾ? ನೆನ್ನೆ ಅತ್ತೆನೆ ಮಟನ್ ತರಿಸಿದ್ಲು, ಸಾರು ಮಾಡಿದ್ದು. ಏನೊಂದು ಮೂಟೆ ಸಾಮಾನು ಹೊತ್ಕೊ ಬಂದವಳೆ. ಹ್ಞೂ ಹೊತ್ಕೊ ಬಂದಿನಿ ವರ್ಷಕ್ಕಾಗಂಗೆ ಸುಮ್ಮನೆ ಸಾರಿತ್ತು ಆ ಥರ ಉಣ್ಕೊಂಡು ನೀನು ಬತ್ತಾವಿ ಅಂದಿದ್ಕೆ ರೋಜನೆ ಹಂಗೆ ಆ ರಾಣೆಗೆ ಇಷ್ಟ ಅಂದ್ಬಿಟ್ಟು ಬಿರಿಯಾನಿ ಮಾಡಿದ್ಲು. ಎಲ್ರಿಗೂ ಆಯ್ತದೆ, ಎಲ್ಲರೂ ಇವೆಲ್ಲ ಐಕ್ಳು ಗೀಕ್ಳು ಎಲ್ಲವ. ಅದಕ್ಕೆ ಆಯ್ತು ಮಾಡವ ಅಂದೆ. ಬನ್ನಿ ನೀವು ಊಟ ಮಾಡಿ ಬನ್ನಿ. ಮೊದ್ಲೋಗಿ ನೀನು ಮಾಡೋಗು, ಗಂಡಂಗಿ ಕೊಟ್ಬಿಟ್ಟು ನೀನು ಊಟ ಮಾಡು. ಆ ರೋಜಂಗೆ ಪೂಜಂಗ ಹಾಕೊಟ್ಬಿಡು ಅನ್ನು, ಮಗ ಮನ್ಗಿದ್ದಂಗೆ ಉಣ್ಕೊಳ್ಳಿ. ಹ್ಞೂ ಆಯಿತು ಅತ್ತೆ, ಊಟ ಮಾಡಿ ಬನ್ನಿ ನೀವೇ. ನೀನು ಮಾಡೋಕೆ ಮಗ, ಆಮೇಲೆ ಮಾಡ್ತೀವಿ ನಾವು. ಹಾಂ, ನಮ್ಮ ಮನೆಗೆ ಬಂದ್ಮೇಲೆ ತುಂಬ ಖುಷಿ ಆಯಿತು. ಮದ್ವೆ ಆದಾಗಿಂದ ಬಂದಿಲ್ಲ, ಹಂಗೂ ಒಂದು ಎರಡು ಸಲ ಬಂದಿದೆ. ನಮ್ಮಮ್ಮ ಬೀದಿರ ನಿಂತು ಬೋದ್ ಕಳಿಸ್ಬಿಡ್ತು. ಇವತ್ತು ಸಖತ್ ಖುಷಿ ಆಯ್ತದೆ. ಅದು ಎಲ್ಲರೂ ಅವರೇ, ಎಲ್ಲರ ಜೊತೆ ಕೂತ್ಕೊಂಡು ಚೆನ್ನಾಗಿ ಮಾತಾಡ್ಕೋಬೇಕು. ಹಾಗೆ ವಿಡಿಯೋ ಹೆಂಗನ್ಸ್ತು ಅಂತೇಳಿ ಕಮೆಂಟ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.